ನೀವೇ ಬರಬೇಕು ಅಂತ ಹೇಳಿದ್ರು. ಮುಖ್ಯಮಂತ್ರಿಗಳೇ ಬಂದು ಇದನ್ನು ಲಾಂಚ್ ಮಾಡಬೇಕು ಅಂತ ಹೇಳೋದ್ರಿಂದ ನಾನು ಇದು ಮುಂದಕ್ಕೆ ಹೋಯಿತು. ಹಾಗಾಗಿ ಇವತ್ತು ನಡೀತಾ ಇದೆ. ನನಗೆ ಆ ರಾಜಣ್ಣ ಸಹಕಾರ ಮಂತ್ರಿ ಬರಬೇಕಾಗಿತ್ತು, ಬಂದಿಲ್ಲ. ಬಹುಶಃ ನಾನು ಕಾರಣ ಇರಬೇಕು ಅನ್ನೋ ಕಾಣಿಸುತ್ತೆ ಅದಕ್ಕೆ. ಯಾಕೆ ನಾನು ಇವತ್ತು ಬರ್ತೀನಿ ಅಂತ ಹೇಳಿದ್ದೆ, ನಿನ್ನೆನೇ ಬಂದ್ಬಿಟ್ಟೆ ನಾನು. ಏನೇ ಆಗಲಿ, ಇವತ್ತು ಲಾಂಚ್ ಮಾಡಿದ್ದೀವಿ. ಈ ಮಾರುಕಟ್ಟೆ ಬೆಳೀಲಿ ಅಂತೇಳಿ ಆಶಿಸಿ ಸರ್ಕಾರದಿಂದ ಎಲ್ಲ ಸಹಕಾರವನ್ನು, ಬೆಂಬಲವನ್ನು ನಾವು ಕೊಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಿ, ನಬಾರ್ಡ್ ಬಗ್ಗೆ ನಬಾರ್ಡ್ ರೀಫೈನಾನ್ಸಿಂಗ್ ಬಗ್ಗೆ ಚೆಲುವರಾಯಸ್ವಾಮಿ ಮಾತಾಡಿದ್ದಾರೆ, ನಾನು ಮಾತಾಡೋಕ್ಕೆ ಹೋಗಲ್ಲ. ಯಾಕಂತಂದರೆ ಪ್ರತಿ ವರ್ಷ, ಕಳೆದ ವರ್ಷ ಅಂದರೆ 23-24ರಲ್ಲಿ 5,600 ಕೋಟಿ ರೂಪಾಯಿಯನ್ನು ನಾವು ಕೊಟ್ಟಿದ್ದೆವು ಶಾರ್ಟ್ ಟರ್ಮ್ ಲೋನ್. 5 ಲಕ್ಷದವರೆಗೆ ಬಡ್ಡಿ ರಹಿತ ಸಾಲ ಕೊಡ್ತೀವಿ ನಾವು ರೈತರಿಗೆ. 5 ಲಕ್ಷದವರೆಗೆ ಬಡ್ಡಿ ರಹಿತ ಸಾಲ ಕೊಡ್ತೀವಿ. ಆಮೇಲೆ 5 ಲಕ್ಷದಿಂದ 15 ಲಕ್ಷದವರೆಗೆ ಮೀಡಿಯಂ ಟರ್ಮ್ ಮತ್ತು ಲಾಂಗ್ ಟರ್ಮ್ ಲೋನು, ಅದಕ್ಕೆ ಬರೀ 3% ಮಾತ್ರ ಚಾರ್ಜ್ ಮಾಡ್ತೀವಿ. ನಬಾರ್ಡ್ನವರು 4.5%ನಲ್ಲಿ ಕೊಡ್ತಾರೆ, ಇನ್ನು ಉಳಿದದನ್ನೆಲ್ಲ ನಾವು ಕೊಡ್ತೀವಿ. ಒಟ್ಟು 1,200-300 ಕೋಟಿ ರೂಪಾಯಿಯನ್ನು ಗೌರ್ಮೆಂಟ್ ಕೊಡ್ತಾ ಇದೆ. ಅದನ್ನು ಈ ಸಾರಿ ಕೇಂದ್ರ ಸರ್ಕಾರದವರು ಕಡಿಮೆ ಮಾಡಿಬಿಟ್ಟಿದ್ದಾರೆ. 5,600 ಕೋಟಿ ಕಳೆದ ವರ್ಷ ಕೊಟ್ಟಿದ್ರೆ ಈ ವರ್ಷ 2,340 ಕೋಟಿ ರೂಪಾಯಿ. ಇದು ಅನ್ಯಾಯ ಅಲ್ವಾ? ರೇ ಕಡಾಡಿ ಕೇಳ್ರಿ ನೀವು, ಅದಿರ್ಲಿ ಕೇಳಿ, ಈ ಕಡೆ ನನ್ನ ಕೇಳಿ, ನನ್ನ ಮಾತು ಕೇಳಿ, ನಾವು ನಿಮ್ಗೆ ಹೇಳ್ತಾ ಇರೋದು. ನೀವೆಲ್ಲ ಸ್ವಲ್ಪ ಹೇಳಿ. ನಮಗೆ 5,600 ಕೋಟಿ ರೂಪಾಯಿ ನಬಾರ್ಡಿಂದ ಬರಬೇಕಾಗಿತ್ತು ರೈತರು ಕೊಡೋದು. 4.5%ನಲ್ಲಿ ಕೊಡ್ತಾರೆ ಕೃಷಿಗೆ. ಈ ಸಾರಿ ಏನು ಮಾಡ್ಬಿಟ್ಟಿದ್ದಾರೆ ಗೊತ್ತಾ? 2,340 ಕೋಟಿ ರೂಪಾಯಿ ಮಾಡಿಬಿಟ್ಟಿದ್ದಾರೆ. ಸುಮಾರು 3,260 ಕೋಟಿ ರೂಪಾಯಿ ಕಡಿಮೆ ಆಗೋಯ್ತು. 58% ಕಡಿಮೆ ಆಯಿತು. ನೀವೆಲ್ಲ ಸ್ವಲ್ಪ ಗಲಾಟೆ ಮಾಡಬೇಕು.
ಬರೀ ಮಾತಾಡಿದ್ರೆ ಪ್ರಯೋಜನ ಇಲ್ಲ, ಕೊಡಿಸ್ಕೊಡ್ಬೇಕು. ಕೊಡಿಸಿ. ನಾನು ಈ ನಿರ್ಮಲಾ ಸೀತಾರಾಮನ್ ಕೊಡಕ್ಕಾಗಲ್ಲ ಅಂತ ಅಸಹಾಯಕತೆ ಎಕ್ಸ್ಪ್ರೆಸ್ ಮಾಡ್ಬಿಟ್ರಿ ಇವತ್ತು. ಕೋಆಪರೇಟಿವ್ ಮಿನಿಸ್ಟರ್ ಅಲ್ಲ, NABARD is coming under finance minister. Cooperative minister ಏನ್ ಮಾಡ್ತಾರೆ? ಅವ್ರು ಕೊಡ್ಲಿಲ್ಲ, ನಾನು ಕೊಡ್ಲಿಲ್ಲ ಅಂತಾರೆ. ಇದು ನೋಡಪ್ಪ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಕೊಡಬೇಕು, ನಬಾರ್ಡ್ನವ್ರಿಗೆ ಕೊಡಬೇಕು, ಅವರು ನಬಾರ್ಡ್ನವರು ನಮಗೆ ಕೊಡಬೇಕು. ಅದು ಕೊಡಬೇಕಾದ್ರೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಹೇಳಮ್ಮ ಅಂತ ಹೇಳಿದ್ದೀವಿ ನಾವು. ನಿರ್ಮಲಾ ಸೀತಾರಾಮನ್ ಅವರಿಗೆ ಹೇಳಮ್ಮ ತಾಯಿ ಅಂತ ಹೇಳಿದ್ದೀವಿ. ಹೇಳ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಬಟ್ ಕೊಡೋಕ್ಕಾಗಲ್ಲ ಅನ್ನೋದ್ರ ಮೊದಲು ಎಕ್ಸ್ಪ್ರೆಸ್ ಮಾಡಿಬಿಟ್ಟು ಆಮೇಲೆ ಇದನ್ನು ಹೇಳಿದ್ರು. ಎನಿವೇ, ನಾವು let us hope for the best. ಅದರಿಂದ ನಾವು ಒಟ್ಟಾರೆಯಾಗಿ ಕರ್ನಾಟಕದಲ್ಲಿ ರೈತರಿಗೆ ಸಹಾಯ ಆಗಬೇಕು, ಹಾಲು ಉತ್ಪಾದಕರಿಗೆ ಸಹಾಯ ಆಗಬೇಕು, ರೇಷ್ಮೆ ಬೆಳೆಗಾರರಿಗೆ ಸಹಾಯ ಆಗಬೇಕು, ಆಮೇಲೆ ತರಕಾರಿ ಬೆಳೀತಕ್ಕಂಥವ್ರಿಗೆ ಸಹಾಯ ಆಗಬೇಕು, ಕೃಷಿ ಮಾಡ್ತಕ್ಕಂಥವ್ರಿಗೆ ಸಹಾಯ ಆಗಬೇಕು, ಹಾಲು ಉತ್ಪಾದಕರಿಗೆ ಸಹಾಯ ಆಗಬೇಕು. ರೂರಲ್ ಎಕಾನಮಿ, ಹಳ್ಳಿಗಾಡಿನ ಆರ್ಥಿಕತೆ ಬೆಳವಣಿಗೆ ಆಗಬೇಕು. ಹಳ್ಳಿಗಾಡಿನ ರೈತರ ಅವರ ಆದಾಯ ಜಾಸ್ತಿ ಆಗಬೇಕು. ಅದಕ್ಕೋಸ್ಕರ ನಾವೆಲ್ಲ ಪ್ರಯತ್ನ ಮಾಡೋಣ ಅಂತಕ್ಕಂಥ ಮಾತುಗಳನ್ನು ಹೇಳಿ, ಇವರಿಗೆ ಶುಭವಾಗಲಿ. KMFನವ್ರಿಗೆ, ಮಿಲ್ಕ್ ಯೂನಿಯನ್ನವ್ರಿಗೆ, ಮಿಲ್ಕ್ ಸೊಸೈಟಿಗಳಿಗೆ ಮತ್ತು ಎಲ್ಲ ಡೀಲರ್ಸ್ಗಳಿಗೆ ಅವ್ರಿಗೆಲ್ಲ ಶುಭವಾಗಲಿ ಅಂತ ಹಾರೈಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
Well, thank you so much, Honorable Chief Minister of Karnataka. Well, ladies and gentlemen, we also have the unveiling of the Nandini Handbook.
Mandya ಹಾಲು ಒಕ್ಕೂಟದ ಮನ್ಮುಲ್ ಪ್ರಗತಿಪಥ ಕಿರುಹೊತ್ತಿಗೆಯನ್ನ ಬಿಡುಗಡೆಗೊಳಿಸಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳನ್ನ ಹಾಗೂ ಸಚಿವರನ್ನ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಕರ್ನಾಟಕ ಸರ್ಕಾರದ ಜನಪ್ರಿಯ ಮುಖ್ಯಮಂತ್ರಿಗಳು ಸನ್ಮಾನ್ಯ ಶ್ರೀ siddaramaiahನವರು ನಂದಿನಿ ವಿವಿಧ ಶ್ರೇಣಿಯ ಹಾಲು ಬಿಡುಗಡೆಯನ್ನ ಮಾಡಿ ಕಾರ್ಯಕ್ರಮವನ್ನ ಉದ್ಘಾಟಿಸಿದ್ದಾರೆ. ಕರ್ನಾಟಕ ಹಾಲು ಮಹಾಮಂಡಳಿ ಪರವಾಗಿ ಹಾಗೂ ಮಂಡ್ಯ ಹಾಲು ಒಕ್ಕೂಟದ ಪರವಾಗಿ ಜೋರು ಚಪ್ಪಾಳೆ ಮುಖಾಂತರ ನಾವು ಅವರಿಗೆ ಧನ್ಯವಾದಗಳನ್ನ ತಿಳಿಸೋಣ. ಹಾಗೆ ಕಾರ್ಯಕ್ರಮದಲ್ಲಿ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ
C ನೋಡಿ, bjp ಯವರು ರಾಜಕೀಯಕ್ಕೋಸ್ಕರವಾಗಿ ಈ ವಿಚಾರನ ಪ್ರಸ್ತಾಪ ಮಾಡ್ತಾ ಇದ್ದಾರೆ.
ಬಹಳಷ್ಟು ಗೊಂದಲಗಳು ಕೂಡ ಇದೆ.
ಫುಡ್ ಸೆಕ್ಯೂರಿಟಿ ಆಕ್ಟ್ ತಕ ಬಂದವರು ಯಾರು? ಅವರ ಫುಡ್ ಸೆಕ್ಯೂರಿಟಿ ಆಕ್ಟ್ ತಕ ಬಂದವರು ಮನಮೋಹನ್ ಸಿಂಗ್ ಅವರು. ಆಗ ಇದೇ bjp senior leader Murali Manohar Joshi ಏನ್ ಭಾಷಣ ಮಾಡಿದ್ದಾರೆ? ಫುಡ್ ಸೆಕ್ಯೂರಿಟಿ ಆಕ್ಟ್ ವಿರೋಧ ಮಾಡಿ ಭಾಷಣ ಮಾಡಿದ್ದಾರೆ. ಏನಂತ ಹೇಳಿದ್ದಾರೆ ಗೊತ್ತಾ? It is not a Food Security Act, it is a vote security act ಅಂತ ಭಾಷಣ ಮಾಡಿದ್ದಾರೆ. ಯಾರು ಮಾತಾಡಿರೋದು? Mister Murali Manohar Joshi, senior leader of the BJP, when this act was introduced in the parliament, in Rajya Sabha, he made this comment and called Food Security Act as Vote Security Act. That means to say they opposed the very Food Security Act, BJP. What right they have? What moral right they have? Number one. Number two, ಕರ್ನಾಟಕದಲ್ಲಿ ಫ್ರೀ 5 ಕೆಜಿ ಅಕ್ಕಿ ಅನ್ನ 7 ಕೆಜಿ ಅಕ್ಕಿಯನ್ನ ಫ್ರೀಯಾಗಿ ಕೊಡೋಕೆ ಯಾರು ಮಾಡಿದ್ದು? ಯಾರ್ರೀ? 7 ಕೆಜಿ ಅಕ್ಕಿ ಕೊಡ್ಲಿಕ್ಕೆ ಫ್ರೀಯಾಗಿ ಕೊಡ್ಬೇಕು ಅಂತ ಮಾಡಿದ್ದು siddaramaiah ಸರ್ಕಾರ. ಅದನ್ನ 7 ಕೆಜಿಯಿಂದ 5 ಕೆಜಿಗಳು ಇಸ್ತವ್ರು ಯಾರು? 7 ಕೆಜಿಯಿಂದ 5 ಕೆಜಿಗಳು ಇಸ್ತವ್ರು ಯಾರು? Mister Yediyurappa. Mister Ashoka was in his cabinet. Mister Ashoka now is a leader of the opposition. He was in the Yediyurappa's cabinet. ಯಾಕೆ ಹೋಯಿ 2 ಕೆಜಿ ಕಮ್ಮಿ ಮಾಡ್ಬಿಟ್ರಲ್ಲ, ಯಾಕೆ ಬಾಯಿ ಉಸಿರೆತ್ತಲಿಲ್ಲ? BJP ಅವ್ರು ಯಾಕ್ರಿ ಮಾತಾಡ್ಲಿಲ್ಲ? ಯಾಕೆ 2 ಕೆಜಿ ಕಡಿಮೆ ಮಾಡಿದ್ರು? ನೀವು ಕೇಳ್ಬೇಕು, ನೀವು ಕೇಳೋದಿಲ್ಲ. ಇವೆಲ್ಲ ನೀನು ಇತಿಹಾಸ ಮರ್ತು ಬಿಡ್ತೀರಿ ನೀವು.
So it's natural.
ಅಲ್ಲ ಹೇಳಮ್ಮ, ನೀನ್ ಯಾವತ್ತಾರು ಕೇಳಿದ್ಯೇನಮ್ಮ?
So it's a
7 ಕೆಜಿಯಿಂದ 5 ಕೆಜಿಗೆ ಯಾಕೆ ಇಳಿಸಿದ್ರು ಅಂತ ಕೇಳಿದ್ಯಾ?
So every politics surrounds around it.
No, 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 it is not that. You must ask the facts.
So now you tell the facts.
These are the facts. This is what Happened? This BJP people who opposed the Food Security Act, none other than Murli Manohar Joshi, who is a senior leader, tall leader of the BJP, who opposed the act and called this act as Right Security Act. I mean Right Security, Vote Security Act. Vote Security Act. And they have reduced from 7 kgs of rice, which I was giving, to 5 kgs. Why? ಬಡವ್ರ ಬಗ್ಗೆ ಬಹಳ ಮಾತಾಡೋದು ಬಹಳ ಸುಲಭ. ಫುಡ್, ಆಹಾರ ಪದಾರ್ಥಗಳನ್ನ ಫ್ರೀಯಾಗಿ ಕೊಡಬೇಕು ಅಂತ ತೀರ್ಮಾನ ಮಾಡಿದವ್ರು ಯಾರು? Who has decided? Who brought this scheme? It is Siddaramaiah. ಈಗ ನಾವು ಏನು ಅಂತ ಹೇಳಿದೀವಿ ಅಂತಂದ್ರೆ, ಯಾರು ಗೌರ್ಮೆಂಟ್ ಸರ್ವೆಂಟ್ ಇದ್ದಾರೆ, ಯಾರು ಇನ್ಕಮ್ ಟ್ಯಾಕ್ಸ್ ಪೇಯಿ ಇದ್ದಾರೆ, ಅವ್ರ ಹತ್ರ ಕೊಡಬೇಡಿಯಪ್ಪ, ಅವ್ರನ್ನ APL card ಕೊಡಿ, ಕಳಿಸಿ ಅಂತ ಹೇಳಿದ್ದೀವಿ. ಬಡವರಿಗೆಲ್ಲ ಕೊಡ್ಬೇಕಾಗಿರೋದು ಇದು. ಫುಡ್ ಸೆಕ್ಯೂರಿಟಿ ಆಕ್ಟ್ ಮಾಡಿರೋದು ಬಡವ್ರಿಗೋಸ್ಕರ ಅಲ್ಲ. ಗೌರ್ಮೆಂಟ್ ಎಂಪ್ಲಾಯಿಗೆ ಮತ್ತೆ ಇನ್ಕಮ್ ಟ್ಯಾಕ್ಸ್ ಕೊಡೋರಿಗೆ ಅವರು are they eligible? That's what we are doing. BJP ಅವರು ಅವ್ರು ಹೇಳೋದಿಲ್ಲ, ಅವ್ರು ಬಡವ್ರ ಪರವಾಗಿದ್ದಾರ? ಆಯ್ತು, ನಾವು 5 ಗ್ಯಾರಂಟಿ ಸ್ಕೀಮ್ಗಳು ಮಾಡಿದ್ದೀವಿ. ಅವ್ರ ರಾಜ್ಯದಲ್ಲಿ bjp ರಾಜ್ಯದಲ್ಲಿ ಮಾಡಿದಾರ? ಅನ್ನಭಾಗ್ಯ, ಕ್ಷೀರಭಾಗ್ಯ, ಕ್ಷೀರಧಾರೆ, ಕೃಷಿ ಭಾಗ್ಯ ಅವರು bjp ಅಧಿಕಾರದಲ್ಲಿರೋ ರಾಜ್ಯಗಳಲ್ಲಿ ಮಾಡಿದಾರ? SCP TSP act ಮಾಡಿದವ್ರು ಜನಸಂಖ್ಯೆಗೆ ಅನುಗುಣವಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವ್ರಿಗೆ ಅದು ಮಾಡಿದಾರ? ಎಲ್ಲಾದ್ರೂ ಕೇಂದ್ರದಲ್ಲಿ ಮಾಡಿದಾರ? ರಾಜ್ಯದಲ್ಲಿ ಮಾಡಿದಾರ? See, they are against the interest of the poor people of the country. What, they have no moral right.
ಅಲ್ಲ, ಅವ್ರ ಅಲಿಗೇಷನ್ ಏನು ಅಂದ್ರೆ ಗ್ಯಾರಂಟಿಗೆ ದುಡ್ಡಿಲ್ಲ, ಹಂಗಾಗಿ ಇದನ್ನ ಮಾಡ್ತಾ ಇದ್ದಾರೆ bjp.
ಯಾರು ಹೇಳಿದವರು ದುಡ್ಡಿಲ್ಲ ಅಂತ? ನಿಮ್ಮ ಹತ್ರ ಸಾಲ ಕೇಳಕ್ ಬಂದಿದ್ವಾ bjp ಅವ್ರ ಹತ್ರ ದುಡ್ಡಿಲ್ಲ ಅಂತ? ಎಲ್ರಿ ದುಡ್ಡಿಲ್ಲ? ಯಾವ್ದಕ್ ದುಡ್ಡಿಲ್ಲ ಹೇಳಪ್ಪ. Tell me to which programme you don't have money.
ಸುಮ್ಮನೆ ಪೊಲಿಟಿಕಲ್ ಆಗಿ ಏನೋ ಹೇಳಿದ್ರೆ ದುಡ್ಡಿಲ್ಲ ಇವ್ರ ಹತ್ರ, ದುಡ್ಡಿಲ್ಲ ಇವ್ರ ಹತ್ರ.
ಚುನಾವಣೆ ಹೊತ್ತಲ್ಲಿ siddaramaiah ಅವರು ಭಾಷಣ ಮಾಡಿದ್ರು, ಕಾಕಾ ಪಾಟೀಲ್ಗೂ ಕೊಡ್ತೀವಿ, ಇವ್ರಿಗೂ ಕೊಡ್ತೀವಿ, ಅವ್ರಿಗೂ ಕೊಡ್ತೀವಿ ಅಂತ. ಈಗ ಯಾಕೆ ತೆಗಿತಾರೆ?
ಹೌದು ಹೌದು, ಈಗ ನಿಮ್ಮ ಮಿಸಸ್ಗೂ ತಿರ್ಗಾಡಕ್ಕಿಲ್ವಾ? ಅಂದ್ರೆ ಬೆಂಗಳೂರಿನಲ್ಲಿ ಇದ್ರೆ ಫ್ರೀಯಾಗಿ ತಿರ್ಗಾಡಲ್ವೇನ್ರಿ ಬಸ್ನಲ್ಲಿ?
ಗೊತ್ತಾಯ್ತು, ಎಲ್ಲರೂ ತಿರ್ಗ
ಏನ್ ಡಿಸ್ಟಿಂಗ್ವಿಷ್ ಮಾಡಿದೀವ, ಇಂಥವ್ರಿಗೆ ಕೊಡಬೇಕು ಇಂಥವ್ರಿಗೆ ಹೋಗ್ಬಾರ್ದು ಅಂತ? bjp ಅವರು ಅಶೋಕ್ ಹೆಂಡತಿ ಹೋಗಲ್ವಾ?
congress ಗ್ಯಾರಂಟಿ ತಂದ್ಮೇಲೆ ಅನುದಾನಗಳು ಕಡಿಮೆ ಆಯಿತು ಅನ್ನುವಂತ
ಯಾರು ಹೇಳ ಎಲ್ಲ ಯಾವ್ದು ಕಡಿಮೆ ಆಗಿದೆ
ಶಾಸಕರುಗಳಿಗೆ
bjp ನೇರವಾಗಿ ಆರೋಪ
ನೋಡಿ, ಕೇಳಿಪ್ಪ.
ಅನುದಾನಗಳನ್ನ ಕೊಡ್ತಾ ಇಲ್ಲ ಅನ್ನುವಂತ,
ಬಜೆಟ್ನಲ್ಲಿ 1,20,000 ಕೋಟಿ ರೂಪಾಯಿ ಅನುದಾನವನ್ನ ಡೆವಲಪ್ಮೆಂಟ್ ವರ್ಕ್ಸ್ಗೆ ಇಟ್ಟಿದ್ದೀವಿ. ಎಷ್ಟು? ಅವ್ರಿಗಿನ್ ಜಾಸ್ತಿನ ಕಡಿಮೆನಾ? ನೀವು bjp ಅವ್ರು ಹೇಳಿದ್ರೆ ಕೇಳ್ಕೊಂಡು ನನ್ಗೆ ಪ್ರಶ್ನೆ ಮಾಡಿದ್ರೆ ಅಲ್ಲಪ್ಪ, ನೀವು ಅಂಕಿಅಂಶಗಳ ಮೂಲಕ ನೋಡಿ, ಅವ್ರ ಕಾಲದಲ್ಲಿ ಎಷ್ಟು ಇಟ್ಟಿದ್ರು ಡೆವಲಪ್ಮೆಂಟ್ ವರ್ಕ್ಸ್, ನಮ್ಮ ಕಾಲದಲ್ಲಿ ಎಷ್ಟು
ಅವಾಗ ಅಲ್ಲ, congress ಶಾಸಕರೇ ಹೇಳ್ತಾ ಇರೋಂಥದ್ದು ದುಡ್ಡಿಲ್ಲ, ನಾವು ಕಾನ್ಸ್ಟಿಟ್ಯೂನ್ಸಿಗೆ ಹೋಗಲ್ಲ ಅಂತ.
ದುಡ್ಡು ಸಿ ನೋಡ್ರಿ.
ಅದು ವೈರಲ್ಲೂ ಆಗಿದೆ, ಮಾಧ್ಯಮಗಳ ಮುಂದೆ ಮಾತಾಡಿದ್ದಾರೆ.
ಕೆಲವು ಶಾಸಕರು ಕೂಡ ಅದೇ ರೀತಿ ಹೇಳಿದ್ರು.
ರಾಜು ಕಾಗೆ ಇರ್ಬೋದು,
ಹಾಗಂತಂದ್ರೆ ಅಭಿವೃದ್ಧಿ ಕೆಲಸಗಳು ಸ್ಪೆಷಲ್ ಗ್ರಾಂಟ್ಸ್ ಕೇಳಿದ್ರೆ, ಸ್ಪೆಷಲ್ ಗ್ರಾಂಟ್ಸ್ ಕೇಳೋದು ಅವರು ಅಭಿವೃದ್ಧಿಗೆ ದುಡ್ಡಿಲ್ಲ ಅಂತಲಲ್ಲ.
ಬರೀ 10 ಕೋಟಿನೂ ಕೊಡ್ತಾ ಇಲ್ಲ ಅಂತ ಅಳಲನ್ನ ಹೊತ್ಕೊಂಡಿದಾರಲ್ಲ ಸರ್ ವಿಜಯನಗರ
ಶಾಸಕರ ಅನುದಾನವೂ ಸಿಗ್ತಾ ಇಲ್ಲ ಅಂತ.
ಯಾರು ಹೇಳ್ದವರು? Who told you?
Vijayanagara ಜಿಲ್ಲೆ ಶಾಸಕರು ರಾಜು ಕಾಗೆನೂ ಅಳ್ತಾನೆ ಹೇಳಿದ್ದಾರೆ.
ಈಗ ಅವ್ರ ಕಾರ್ಯ ಕೊಟ್ಟಿಲ್ವ ಅವ್ರ ದುಡ್ಡು ಅವ್ರನ್ನ? ನೋಡಪ್ಪ, ಯಾವಾಗಲೂ ಬಜೆಟ್ನಲ್ಲಿ ಇದಕ್ಕೆ ಬಜೆಟ್ ಮಂಡಿಸುವಾಗ ದುಡ್ಡು ಕೊಟ್ಟಿರ್ತೀವಿ. ನೀರಾವರಿಗೆ ಇಷ್ಟು, PWDಗೆ ಇಷ್ಟು, ರೂರಲ್ ಡೆವಲಪ್ಮೆಂಟ್ಗೆ ಇಷ್ಟು, ಕುಡಿಯೋ ನೀರಿಗೆ ಇಷ್ಟು, ವಿದ್ಯುತ್ಗೆ ಇಷ್ಟು ಅಂತ ಕೊಟ್ಬಿಟ್ಟಿರ್ತೀವಿ. ಅದ್ರ ಮೇಲೆ ಕೇಳೋದು ಇವರು. Did you follow me? Special grants ಅಂದ್ರೆ ಏನು? ಬಜೆಟ್ನಲ್ಲಿ ಇರೋದಲ್ಲ, ಬಜೆಟ್ ಬಿಟ್ಟು ಕೇಳೋದು. ಸೊ ಅದನ್ನ ಕೊಟ್ಟಿದ್ದೀವಿ. ಅವ್ರು ಕೇಳದಷ್ಟು ಕೊಡಕ್ಕಾಗದೇ ಇರ್ಬೋದು, ಕೊಟ್ಟಿದ್ದೀವಿ. ಸುಮ್ಮನೆ ಅವ್ರು ಹೇಳ್ತಾರೆ ಹಾಗಾದ್ರೆ bjp ಅಧಿಕಾರದಲ್ಲಿದ್ರು 3 ವರ್ಷ 10 ತಿಂಗಳು, ಏನೇನ್ ಮಾಡಿದ್ದಾರೆ ಹೇಳಿ ನೋಡೋಣ. 2018ರಲ್ಲಿ 600 ಭರವಸೆಗಳು ಕೊಟ್ಟಿದ್ರು. ಎಷ್ಟು ಭರವಸೆಗಳು ಈಡೇರಿಸಿದ್ದಾರೆ?
Ashoka was a very important minister ಅಲ್ಲ, ರೆವಿನ್ಯೂ ಖಾತೆ ತಗೊಂಡಿದ್ರಲ್ಲ, ಎಷ್ಟು ಭರವಸೆಗಳನ್ನು ಈಡೇರಿಸಿದ್ದಾರೆ.
ರೆವಿನ್ಯೂ
1 ಲಕ್ಷದವರೆಗೆ ಸಾಲ ಮನ್ನಾ ಮಾಡ್ತೀವಿ ಅಂದ್ರು, ಮಾಡಿದ್ರ? ಮೊದಲನೇ ಕ್ಯಾಬಿನೆಟ್ನಲ್ಲೇ ಮಾಡ್ತೀವಿ ಅಂದ್ರು, ಮಾಡಿದ್ರ? ಹೇಳಿ ನೀವೇ. 1 ಲಕ್ಷದವರೆಗೆ 2018ರ ಮ್ಯಾನಿಫೆಸ್ಟೋನ್ನು ಓದಿ ನೀವು ಸ್ವಲ್ಪ, ಅದರಲ್ಲಿ ಎಷ್ಟಾಗಿದೆ? Not even 10% of them. ಏನೋ BJP ರಾಜಕಾರಣಕ್ಕೋಸ್ಕರವಾಗಿ ಹೇಳ್ತಾ ಇದ್ದಾರೆ. ಈಗ ಗ್ಯಾರಂಟಿ ಯೋಜನೆಗಳು ನಿಲ್ಲಿಸ್ಬಿಡ್ತಾರೆ ಲೋಕಸಭಾ ಚುನಾವಣೆ ಆದ್ಮೇಲೆ. ನಿಂತಿದ್ದವ ಯಾವಾಗ ನಿಂತಿದ್ದವ ಏನ್ರಿ? ನಿಲ್ಸಿದೀವ? ಆರ್ಥಿಕವಾಗಿ ದಿವಾಳಿ ಆಗ್ಬಿಡ್ತದೆ ರಾಜ್ಯ, ದಿವಾಳಿ ಆಗಿದೆಯಾ?
ಆದ್ರೆ ಪದೇ ಪದೇ ಪರಿಷ್ಕರಣೆ ಬಗ್ಗೆ ಚರ್ಚೆ ಆಗ್ತಿರುತ್ತೆ.
ಏನ್ ಅವರೇ ಹುಟ್ಟಾಕ್ತಾ ಇರೋದು, BJP ರಾಜಕೀಯಕ್ಕೋಸ್ಕರ ಹುಟ್ಟಾಕ್ತಾ ಇದ್ದಾರೆ. ಏನ್ ಪರಿಷ್ಕರಣೆ ಮಾಡಿದೀವಿ? ಯಾವ್ದನ್ನು ಪರಿಷ್ಕರಣೆ ಮಾಡಿದೀವಿ?
ಫ್ರೀ ಬಸ್ ವಿಚಾರದಲ್ಲೂ ಪರಿಷ್ಕರಣೆ ಆಗಬೇಕು ಹಿಂದೆ ಪರಿಷ್ಕರಣೆ ಬಗ್ಗೆ ಚರ್ಚೆ ಆಗ್ತಿತ್ತು.
ಎಲ್ಲಿ ಪರಿಷ್ಕರಣೆ ಮಾಡಿದೀವಿ? ಎಲ್ಲಿ ಮಾಡಿ ಎಲ್ಲಪ್ಪ ನೀನು ಹೇಳು ಇಂಥದ್ದು ಕಡೆ ಮಾಡಿ.
ಚುನಾವಣೆ ಸಂದರ್ಭದಲ್ಲೂ DCM ಅವರು ಕೂಡ ಅದನ್ನು ಹೇಳಿದ್ರು, ಪರಿಷ್ಕರಣೆ ಆಗ್ಬೇಕು ಅಂತ.
DCM ಹೇಳೋದು ಬಿಟ್ಬಿಡಿ, ನಾನು ಹೇಳ್ತಾ ಇದ್ದೀನಿ. DCM ಆ ಥರ ಹೇಳಿಲ್ಲ ಅಂತ ಹೇಳಿದ್ದಾರೆ, ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ, ನಾನು ಹಂಗೆ ಹೇಳಿಲ್ಲ ಅಂತ.
ಪರಿಷ್ಕರಣೆ ವಿಚಾರದಲ್ಲಿ ಬೇರೆ ಬೇರೆ ಉತ್ತರ
ಆಯ್ತು, 325 ಕೋಟಿ ಮಹಿಳೆಯರು, 325 ಕೋಟಿ ಮಹಿಳೆಯರು ಫ್ರೀಯಾಗಿ, ಅದರಲ್ಲಿ BJPಯವರು ಸೇರಿಲ್ವಾ? ಎಲ್ಲ ಧರ್ಮದವರು ಸೇರಿಲ್ವಾ? ಎಲ್ಲ ಜಾತಿಯವರು ಸೇರಿಲ್ವಾ? ನಾವು ಯಾವ್ದಾದ್ರು ಪ್ರೋಗ್ರಾಮ್ ನಿಲ್ಸಿದೀವ? ನೀವು ಅವರು ಮೇಳ ತಾಳ ಮೇಳ ತಾಳ ಅಂದ್ರೆ not all, ಮೇಳ ತಾಳ ಮೇಳ ತಾಳ.
ತಾಳ ಹಾಕಿದ್ದೀವಿ ಸರ್. ನೀವು ವಿರೋಧ ಪಕ್ಷದಲ್ಲಿ ಇದ್ದಾಗಲೂ ತಾಳ ಹಾಕಿದ್ದೀವಿ
ಇಲ್ಲ ಇಲ್ಲ, ನಾವಿದ್ದಾಗ ಈ ತರ ತಾಳ ಹಾಕ್ತಿರ್ಲಿಲ್ಲ, ಹಿಂಗೆಲ್ಲ ಹಂಗೆಲ್ಲ ಇಲ್ಲ.
ಸರ್, ಈಗ
ಸರ್. ಈಗ
ಈಗ ಒಬ್ರು ಕೇಳಿ ಒಬ್ಬರು.
BPL card ವಿಚಾರದಲ್ಲಿ ಅದರಲ್ಲಿ ತೆರಿಗೆ ಕಟ್ಟುವವರು ಸರ್ಕಾರಿ ನೌಕರರ ಜೊತೆಗೆ ಕಟ್ಟಡ ಕಾರ್ಮಿಕರ ಕಾರ್ಡ್ಗಳು ಕೂಡ ರದ್ದಾಗಿದೆ ಅನ್ನೋದ್ರ ಬಗ್ಗೆ ಗೊಂದಲದಲ್ಲಿದ್ದಾರೆ, ಅದನ್ನು ಸ್ವಲ್ಪ
ಇಲ್ಲಪ್ಪ, ಹೇಳ್ತಾ ಇದ್ದೀನಲ್ರಿ, ಸರ್ಕಾರಿ ನೌಕರರು ಇನ್ಕಮ್ ಟ್ಯಾಕ್ಸ್ ಕೊಡೋರು ಅವ್ರನ್ನ ಬಿಟ್ಟು ಯಾರನ್ನು ತೆಗಿಬೇಡಿ ಅಂತ ಹೇಳಿದ್ದೀನಿ.
ಇಲ್ಲ
ಸರ್, ಈಗ
sir.
I am making it very clear. Income tax ಕೊಡೋರು, ಪರ್ಮನೆಂಟ್ ಆಗಿ ಸರ್ಕಾರಿ ನೌಕರರಾಗಿರೋರು, ಅವ್ರು ಬಿಟ್ಟು ಇನ್ಯಾರನ್ನು APL card APLಗೆ ಹೋಗ್ ಇದು ಶಿಫ್ಟ್ ಮಾಡಬೇಡಿ ಅಂತ ಹೇಳಿದ್ದೀನಿ.
Sir, exit poll election.
election ಮುಗಿದಿದೆ, ಎಕ್ಸಿಟ್ ಪೋಲ್ ಬಂದಿದೆ.
ಎಕ್ಸಿಟ್ ಪೋಲ್ ಹರಿಯಾಣದಲ್ಲಿ ಏನಾಯ್ತು?
ಅಲ್ಲ, ಈಗ
ಸರ್,
ಅಲ್ಲ,
ಮೂರು
ಮೂರಿಲ್ಲ.
ಸರ್, ಕರ್ನಾಟಕದಲ್ಲಿ ಬೈ ಎಲೆಕ್ಷನ್.
ಅಲ್ಲ, ಇಲ್ಲಿ ಬೈ ಎಲೆಕ್ಷನ್ ಇಲ್ಲಪ್ಪ. ಹರಿಯಾಣದಲ್ಲಿ ಏನಾಯ್ತು ನಿಮ್ಮ ಎಕ್ಸಿಟ್ ಪೋಲು? ಅದರಿಂದ ಅದ್ರ ಮೇಲೆ ನಂಬ್ಕೊಳಕ್ಕಾಗಲ್ಲ. ಅದು ಸ್ಯಾಂಪಲ್ ಅಷ್ಟೇ. ಅದೇನು ಇಡೀ ಕಾನ್ಸ್ಟಿಟ್ಯೂನ್ಸಿನೆಲ್ಲ ಸರ್ವೆ ಮಾಡ್ಬಿಟ್ರ? ನನ್ನ ಪ್ರಕಾರ, ನನಗಿರೋ ಇನ್ಫಾರ್ಮೇಶನ್ ಪ್ರಕಾರ, will win all the three elections, I mean three by elections in Karnataka.
Sir, NABARD ವಿಚಾರ ಮೇಡಮ್
ಬೆಳಿಗ್ಗೆ
ನಬಾರ್ಡ್ನಲ್ಲಿ ಏನು ಹೇಳಿ ಮಾಡಿದ್ದಾರೆ ಅಂದ್ರೆ, ಕಳೆದ ವರ್ಷ 5,600 ಕೋಟಿ ರೂಪಾಯಿ ಶಾರ್ಟ್ ಟರ್ಮ್ ಲೋನ್ ಕೊಟ್ಟಿದ್ರು, ರೀಫೈನಾನ್ಸಿಂಗ್ ಮಾಡಿದ್ರು. ಈ ವರ್ಷ 2,340 ಕೋಟಿ ಮಾಡಿದ್ದಾರೆ. 2,340. That means to say 3,220 ಕೋಟಿ ಕಡಿಮೆ ಆಗ್ಬಿಟ್ಟದೆ. ನಾ 50%, 58%.
58%
ಇದು ಅನ್ಯಾಯ, ರೈತರಿಗೆ ಮಾಡ್ತಾ ಇರ್ತಕ್ಕಂಥ ದ್ರೋಹ. ಯಾಕಂದ್ರೆ ನಬಾರ್ಡ್ನವರು ನಮಗೆ ಫ್ರೀಯಾಗಿ ಏನು ಕೊಡಲ್ಲ, 4.5% ರೇಟ್ನಲ್ಲಿ ಕೊಡ್ತಾರೆ, ಇಂಟ್ರೆಸ್ಟ್ ಕಮ್ಮಿ ರೇಟ್ನಲ್ಲಿ ಕೊಡ್ತಾರೆ. ಗೊತ್ತಾಯ್ತಾ? ನೀವು 5 ವರ್ಷದಿಂದ ಸರ್ವೆ ತಗೊಂಡು ನೋಡಿ ಅಂಕಿಅಂಶಗಳನ್ನ, 5 ವರ್ಷ 5,000 ಕೋಟಿ ಮೇಲೆ ಇರೋದು, 5,000 ಕೋಟಿ ಮೇಲೆ ಇರೋದು ಯಾವಾಗಲೂ. ಮತ್ತೆ ಯಾವಾಗಲೂ ಪ್ಲಸ್ ಆಗ್ತದೆ ಹೊರತು ಮೈನಸ್ ಆಗಲ್ಲ. ಈ ಸಾರಿ 58% ಮೈನಸ್.
ನಮ್ಮ ರಾಜ್ಯಕ್ಕೆ ಮಾತ್ರನಾ ಅಥವಾ ಬೇರೆ
ಇಲ್ಲ, ಎಲ್ಲ ರಾಜ್ಯಗಳಿಗೂ ಮಾಡಿದ್ದಾರೆ.
ರೀಸನ್ ಸರ್?
ಏನ್ ಸರ್ ರೀಸನ್?
ಬೆಳಿಗ್ಗೆ ಏನು ರಿಯಾಕ್ಷನ್?
ಏಕಾಏಕಿ ಇಷ್ಟು ಕಡಿಮೆ ಮಾಡೋದು ಏನ್ ರೀಸನ್ ಇಷ್ಟು?
ರಿಸರ್ವ್ ಬ್ಯಾಂಕ್ನವರು ಒಪ್ಲಿಲ್ಲ. ಈಗ ನನಗೆ ಗೊತ್ತಿಲ್ಲ, ನನಗೆ ನಿರ್ಮಲಾ ಸೀತಾರಾಮನ್ ಅವ್ರನ್ನ ಭೇಟಿ ಮಾಡಿದ್ದೆ ಬೆಳಿಗ್ಗೆ. ಬೆಳಿಗ್ಗೆ ಭೇಟಿ ಮಾಡಿ ಎಲ್ಲ ಎಕ್ಸ್ಪ್ಲೇನ್ ಮಾಡಿದೆ. ಈಗ 6 ವರ್ಷಗಳಿಂದ ನಮಗೆ ಜಾಸ್ತಿ ಕೊಟ್ಟಿದ್ದಾರೆ, ಈಗ ಕಮ್ಮಿ ಮಾಡಿಬಿಟ್ರೆ ಹೆಂಗಮ್ಮ? ನಾವು ನೋಡಿ 5 ಲಕ್ಷದವರೆಗೆ ಫ್ರೀ ಬಡ್ಡಿ ರಹಿತವಾಗಿ ಕೊಡ್ತೀವಿ ರೈತರಿಗೆ. ಎಷ್ಟು? 4.5% ಕೊಡೋರು ಯಾರು? ನಮ್ಮ ಸರ್ಕಾರ. ಆಮೇಲೆ medium term and long term loan 5 ಲಕ್ಷದಿಂದ 15 ಲಕ್ಷದವರೆಗೆ 3% ಕೊಡ್ತೀವಿ. More than 1,200 crores ನಾವು ಇಂಟ್ರೆಸ್ಟ್ ಕೊಡ್ತೀವಿ, ಇಂಟ್ರೆಸ್ಟ್ ಅನ್ನು ನಾವು ಭರಿಸ್ತಾ ಇದ್ದೀವಿ. ಈಗ ನಬಾರ್ಡ್ನವರು ಕಮ್ಮಿ ಮಾಡಿಬಿಟ್ಟಿರೋದ್ರಿಂದ you have to go to banks.
ಕಮರ್ಷಿಯಲ್ ಬ್ಯಾಂಕ್ಸ್ಗೆ ಹೋಗ್ಬೇಕಾಗತ್ತೆ. ಕಮರ್ಷಿಯಲ್ ಬ್ಯಾಂಕ್ಸ್ನಲ್ಲಿ ಎಷ್ಟು ಬಡ್ಡಿ ಹಾಕ್ತಾರೆ? 10ರಿಂದ 12% ಹಾಕ್ತಾರೆ. ಇದು 4.5% ಕೊಡ್ತಿದ್ರಲ್ಲ, ಕಮ್ಮಿ ನಿಲ್ಲಿಸ್ಬಿಟ್ರೆ ಏನು ಮಾಡಬೇಕು ನಾವು? Is it not an injustice cost to farmers of Karnataka or the farmers in the country? This is what happening. ಅದ್ರ ಬಗ್ಗೆ ಮಾತಾಡಿ ಅಂದ್ರೆ ಮಾತಾಡಲ್ಲ. ಅಶೋಕ ಮಾತಾಡಲ್ಲ, ಯಡಿಯೂರಪ್ಪ ಮಾತಾಡಲ್ಲ, ವಿಜೇಂದ್ರ ಮಾತಾಡಲ್ಲ. ಅವನು ಯಾವನೋ ಒಬ್ಬ MLC ಇವರು ಯತ್ನಾಳ ಮಾತಾಡಲ್ಲ, ಸಿಟಿ ರವಿ ಮಾತಾಡಲ್ಲ, ಕುಮಾರಸ್ವಾಮಿ ಮಾತಾಡಲ್ಲ. ಆಯ್ತಪ್ಪ, ಇದ್ರ ಬಗ್ಗೆ ಮಾತಾಡ್ಬೇಕಲ್ಲ. ಅನ್ನೇ it is a fact. 5,600 ಕೋಟಿ ಹೋದ ವರ್ಷ ಕೊಟ್ಟು ಈ ವರ್ಷ 2,340 ಕೋಟಿ ಕೊಡ್ತೀವಿ ಅಂತ ಹೇಳಿರೋದು ಫ್ಯಾಕ್ಟ್. ನಾನು ಪತ್ರನೂ ಬರೆದಿದ್ದೀನಿ, ಪ್ರೈಮ್ ಮಿನಿಸ್ಟರ್ ಪತ್ರ ಬರೆದಿದ್ದೀನಿ. ಯಮ್ಮನಿಗೆ ಯಾರಿಗೆ ಅವರು ಉತ್ತರನೂ ಕೊಟ್ಟಿದ್ದಾರೆ. ಇಡೀ ದೇಶದಲ್ಲಿ ಮಾಡಿದ್ದೀವಿ. ಕೇಂದ್ರ ಯಾವುದು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದವರು ಒಪ್ಕೊಂಡಿಲ್ಲ. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಮತ್ತೆ ಇದು ಎಂಥದ್ದು ನಬಾರ್ಡ್ ಯಾರ ಕೈ ಕೆಳಗಡೆ ಬರೋದು? ಯಾರ ಕೈ ಕೆಳಗಡೆಪ್ಪ ಬರೋದು?
Nirmala Sitharaman, central.
ಮತ್ತೆ ಅವರೇ ಅಸಹಾಯಕತೆ ಎಕ್ಸ್ಪ್ರೆಸ್ ಮಾಡಿದ್ರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.